ಹಾಯ್ ಫ್ರೆಂಡ್ಸ್, ಅಸ್ಸಲಾಮು ಅಲೈಕುಮ್, welcome to my vlog. ಇವತ್ತು ನಾವು ಹೋಗ್ತಿದ್ದೀವಿ ಹರಿಹರ ಹೊಳೆ. ಸೊ ನಮ್ಮ ದೊಡ್ಡಮ್ಮನ ಮನೆಯಿಂದ ಇವಾಗ ಬಿಟ್ಟಿದ್ದೀವಿ, ಹೋಗ್ತಿದ್ದೀವಿ. ಇವಾಗ ನಿಮಗೆ ಒಂದೊಂದಾಗಿ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ ನಾನು, ಫಸ್ಟ್ ಹೆಂಗೆ ಹೋದ್ವಿ ಏನಂತ. ಬಸ್ನಲ್ಲೇ ನಮ್ಮ ಇನ್ನೊಬ್ಬರು ದೊಡ್ಡಮ್ಮನೂ ಅವರು ಮತ್ತು ನಮ್ಮ ಕಸಿನ್ಸು ಬರ್ತಿದ್ದಾರೆ, ಅವ್ರ ಜೊತೆ ನಾವು ಹೋಗ್ತಿದ್ದೀವಿ ಎಲ್ಲರೂ ಸೇರಿ. ಗಾಯ್ಸ್, ಒಂದು ದಾವಣಗೆರೆಯಲ್ಲಿ ಫೆಸ್ಟ್ ಇತ್ತು, ನಿಮಗದು ತೋರಿಸ್ತೇನೆ ನಾನು ಇವಾಗ. ಸೊ ಇದೇ ಅದು fest, Davanagere fest two thousand twenty five ಇದೆ ನೋಡಿ. ಇದು ಇಲ್ಲಿ ಸೈಂಟಿಫಿಕ್ ಸೈನ್ಸಿಗೆ ಸಂಬಂಧಪಟ್ಟಂತಹ ಇದ್ದಾವೆ, ಏಲಿಯನ್ ಮತ್ತು ಎಲಿಫೆಂಟ್ಸ್ ಮತ್ತು ಎನಿಮಲ್ಸು ಎ ಐ ಟೈಪ್ ಮಾಡಿದ್ದಾರೆ ಇವರು. Price one eighty I think. ನೋಡಿ ಚೆನ್ನಾಗಿದೆ, ಹೋಗೋದಿದ್ದರೆ ಹೋಗಿ ಬನ್ನಿ. ಮತ್ತು ಬಸ್ ಹತ್ತಿದ್ವಿ. ಸೊ ಇಲ್ಲಿ ನೋಡಿ ಬಾತಿ ಬಾತಿ ಕೇರಿ ನೋಡಿ ಗಾಯ್ಸ್, ಬಹಳ ದೊಡ್ಡದಾಗಿದೆ ಗಾಯ್ಸ್ ಇದು. ಮೇಲೆ ಫುಲ್ಲು ಲೀವ್ಸ್ ಎಲ್ಲ ಮುಚ್ಚಿಬಿಟ್ಟಿದ್ದಾವೆ, ನೀರಿದೆ ಅಂತಲೇ ಗೊತ್ತಾಗಂಗಿಲ್ಲ. ಎಷ್ಟು ಉದ್ದ ಇದೆ ನೋಡಿ. ಇದು ನೋಡಿ ಬಾತಿಗುಡ್ಡ. ಸೊ ದಾವಣಗೆರೆಯಿಂದ ಹರಿಹರಿಗೆ ಹೋಗಬೇಕಂದ್ರೆ ಬಾತಿನ ದಾಟ್ಕೊಂಡೇ ಹೋಗಬೇಕು. ಬಸ್ಸಲ್ಲಿ ಸೀಟೇ ಸಿಗಲಿಲ್ಲ ಗಾಯ್ಸ್ ನಮಗೆ. ಮತ್ತೆ ಬಸ್ನಿಂದ ಇಳಿದ್ವಿ, ಹರಿಹರ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಮತ್ತು ಹರಿಹರ ಬಸ್ ಸ್ಟ್ಯಾಂಡಿಂದ ಬೈ ವಾಕ್ ನಾವು ನದಿ ಕಡೆ ಹೊಂಟ್ವಿ.
ನಾವು ಇನ್ನೊಂದು ಸ್ವಲ್ಪ ಹತ್ತಿರ ಇದ್ದೇವೆ ಗಾಯ್ಸ್ ಇವಾಗ. ಅಲ್ಲೇ ಹೋಗುವಾಗ ಒಂದು ದರ್ಗಾ ಇದೆ ಗಾಯ್ಸ್, ಹಾಗೆ ಸ್ವಲ್ಪ ನೋಡ್ಕೊಂಡು ಹೋಗಿ ಹೋದ್ವಿ. ಬರಬೇಕಾದ್ರೆ ನಾನು ನಿಮಗೆಲ್ಲ ಕ್ಲಿಯರಾಗಿ ತೋರಿಸ್ತೇನೆ ದರ್ಗಾ. ಒಂದು ಸೈಡ್ ಮಸ್ಜಿದ್ ಇದೆ, ಇನ್ನೊಂದು ಸೈಡ್ ದರ್ಗಾ ಇದೆ. ಮತ್ತು ನೋಡಿ, ನಾವು ಅಲ್ಲೇ ಮೇಲ್ಗಡೆ ನಿಂತ್ಕೊಂಡಿದ್ವಿ ಸೇತುವೆ ಮೇಲೆ. ಬಿಸಿಲಿತ್ತಲ್ಲ, ಹಾಗಾಗಿ ನೀರು ಕಮ್ಮಿ ಇತ್ತು, ಜನ ಮಾತ್ರ ಜಾಸ್ತಿ ಇದ್ದರು. ನನಗಂತೂ ಅಲ್ಲಿಂದನೇ ಜಿಗಿಬೇಕು ಅಂತ ಅನಿಸ್ತಿತ್ತು. ಅಲ್ಲಿ ಸಣ್ಣ ಸಣ್ಣ ಬೋಟು ತಗೊಂಡಿದ್ರು, ಫಿಶ್ ಫಿಶ್ ಹಿಡಿಬೇಕು ಅಂತ. ಸೊ ಇಲ್ಲಿ ನೋಡಿ ನಮ್ಮ ದೊಡ್ಡಪ್ಪ ಅವರು ಬೇಗನೆ ಹೋಗಿ ಹೋಗಿ ಅಲ್ಲಿ ನಿಂತ್ಕೊಂಡಿದ್ರು. ನಾವು ಕೂಗ್ತಿದ್ವಿ, ಆದ್ರೂ ಕೇಳಿಸ್ತಾನೆ ಇರಲಿಲ್ಲ ಅವರಿಗೆ. ಸೊ ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಕೈ ಮಾಡಿದರು ನಮ್ಮ ನೋಡಿ. ಸೊ ನಾವು ಇವಾಗ ಪ್ಲೇಸ್ ಸರ್ಚ್ ಮಾಡ್ತಿದ್ವಿ ಎಲ್ಲಿ ಹೋಗೋಣ ಅಂತ. ನಾವು ಸ್ವಲ್ಪ ಸಮ್ಮರ್ ಸೀಸನ್ ಬಂದಾಗ ಅವಾಗವಾಗ ಯಾವಾಗಾದರೂ ಹೋಗ್ತಾ ಇರ್ತೀವಿ. ಸೊ ಪ್ಲ್ಯಾನ್ ಇರಲಿಲ್ಲ ಹೋಗ್ಬೇಕಂತಾನೆ, ಸೊ ಜಸ್ಟ್ ಹಾಗೆ ಮಾತಾಡಿ ಫೈನಲ್ ಮಾಡಿಬಿಟ್ಟಿದ್ವಿ. ಸೊ ನಾವು ಕಲ್ಲಂಗಡಿ ಹಣ್ಣು ತಗೊಂಡಿದ್ವಿ. ನನ್ನ ತಮ್ಮ ಮತ್ತು ನಾವೆಲ್ಲ ಹೋಗಕತ್ತೀವಿ ನೋಡಿ ಗಾಯ್ಸ್. ನೀರನ್ನು ದಾಟ್ಕೊಂಡೇ ಅಲ್ಲಿಂದ ಹೋದ್ವಿ ನಾವು. ಇದು ನೋಡಿ ಗಾಯ್ಸ್, ಸಣ್ಣ ಸಣ್ಣ ಮೀನು, ಬಹಳ ಮೀನಿದ್ವು. ನಾವು ಹಿಡಿದ್ವಿ ಸಣ್ಣ ಸಣ್ಣ ಮೀನು.
ಗಾಯ್ಸ್, ಇದೇ ಮೀಡಿಯಾದವರಾಗಿದ್ದರೆ ಯಾವ ಥರ ಹೇಳ್ತಿದ್ರು ಅಂತ ನಾನು ಟ್ರೈ ಮಾಡ್ತಿದ್ದೀನಿ ನೋಡಿ. ಹರಿಯಾರ್ ಹೊಳೆಯಲ್ಲಿ ಜನಸಾಗರವೇ ಜನಸಾಗರ. ಮನೆಯಲ್ಲಿ ಬಟ್ಟೆ ತೊಳೆಯಲು ಆಗಲಿಲ್ಲದ ಕಾರಣದಿಂದ ಎಲ್ಲರೂ ಹರಿಯಾರ್ ಹೊಳಕ್ಕೆ ಹೋಗಿ ಬಟ್ಟೆ ತೊಳಿತಿದ್ದಾರೆ. ಬಹಳ ಬಿಸಿಲು ಇರದ ಕಾರಣದಿಂದ ಹೊಳೆಯನ್ನು ಬಿಟ್ಟು ಬರುತ್ತಿಲ್ಲ ಜನರು, ಅಲ್ಲೇ ಇರ ಇರಲು ಇಷ್ಟಪಡುತ್ತಿದ್ದಾರೆ. ಕಷ್ಟದಲ್ಲಿರುವ ಈ ನದಿ ತನ್ನನ್ನು ಹೇಗೆ ಕಾಪಾಡಿಸಿಕೊಳ್ಳುತ್ತದೆ ಈ ಜನರಿಂದ. ಮೀನುಗಳು ಇವರ ಕೈಯಲ್ಲಿ ಸಿಲುಕಿ ನರಳಾ ನರಳಾಡುತ್ತಿದ್ದವೆ. ಅಲ್ಲಿ ಕ್ಲಾಸಿಕ್ ಕುಚಿಪುಡಿ, ಭರತನಾಟ್ಯ ಎಲ್ಲ ಡ್ಯಾನ್ಸ್ ಮಾಡುತ್ತಾ ಇದ್ದಾರೆ. ಹೊರಗೆ ಬರಲು ಮನಸ್ಸಾಗುತ್ತಿಲ್ಲವಂತೆ. ಇದರಿಂದ ಹೊರಗೆ ಬಾರದೆ ಅಲ್ಲೇ ಕುಣಿತಿದ್ದಾರೆ. ಸೊ ಗೈಸ್, ಒಂದು ಟ್ರೈ ಮಾಡಿದ್ದೀನಿ <laughs> ನೋಡಿ, ನಿಮ್ಗೆ ಇಷ್ಟ ಆದರೆ ಕಮೆಂಟ್ನಲ್ಲಿ ಹೇಳಿ ಇಷ್ಟ ಇದೆಯಾ ಅಥವಾ ಇಲ್ಲ ಅಂತ. ಸೊ ನಾವು ಜಸ್ಟ್ ಟ್ರೈ ಮಾಡಿದ್ದು. ಮತ್ತು ನಾವು ಅಲ್ಲಿಂದ ಹೋದ್ವಿ. ಜಾಸ್ತಿ ಹೊತ್ತು ಆಟ ಆಡೋಕ್ಕೆ ಬಿಡಲಿಲ್ಲ ಗೈಸ್ ಅವರು ನೀರಿನಲ್ಲಿ, ಸಾಕು ಅಂತ ಹೇಳಿದರು. ಸ್ವಲ್ಪ ಟೈಮ್ ಹಾಫ್ ಆನ್ ಅವರ್ ಅಷ್ಟೇ ಬಿಟ್ಟಿದ್ದರು ನಮಗೆ. ಸೊ ಎಂಜಾಯ್ಮೆಂಟು ಆಯಿತು. ಹಾಫ್ ಆನ್ ಅವರ್ ಇದ್ರೂ ಕೂಡ ಸ್ವಲ್ಪ ಎಂಜಾಯ್ ಮಾಡಿದ್ವಿ. ರಶ್ ಅಂತೂ ಬಹಳ ಇತ್ತು ಗೈಸ್, ಬಿಸಿಲು ಜಾಸ್ತಿ ಇದೆ ಅಲ್ಲ, ಹಾಗಾಗಿ ಜಾಸ್ತಿ ಜನ ಇದ್ದರು. ನೋಡಿ, ನಮ್ಮ ತಮ್ಮ ಅಂತೂ ಒಂದು ಡಬ್ಬಿ ಒಳಗೆ ಫಿಶ್ ಹಿಡ್ಕೊಂಡು ಕುತ್ಕೊಂಡು ಬಿಟ್ಟಿದ್ದಾನೆ. ಒಂದು ಫಿಶ್ ಬಿಡೋಕ್ಕೆ <laughs> ಮನಸ್ಸಾಗ್ತಿಲ್ಲ ಅಂತೆ. ಸೊ ಮನಿವರೆಗೂ ಹಾಗೆ ತಗೊಂಡಿದ್ದಾನೆ, ತೊಗೊಂಡು ಹೋಗಿದ್ದಾನೆ. ಫಿಶ್ಶು ಬಹಳ ಹುಚ್ಚರು ಫಿಶಿಂದ ಅಂತ, ಅದನ್ನು ಸಾಕಬೇಕು ಅಂತ. ಸೊ ಒಂದು ಸೈಡ್ದಂತೂ ನಾವು ನೋಡಿದ್ವಿ, ಇನ್ನೊಂದು ಸೈಡ್ ಹೇಗಿರುತ್ತೆ ಅಂತ ನೋಡೋಕೆ ಬಂದ್ವಿ. ಇನ್ನೊಂದು ಸೈಡ್ ಬಹಳ ಒಳಗಿದೆ ಅಂತೆ, ಹಾಗಾಗಿ ಇಲ್ಲಿ ಜಾಸ್ತಿ ಯಾರೂ ಇರೋಂಗಿಲ್ಲ. ಮತ್ತು ಗಾಯ್ಸ್, ಇದು ನಾಡಬಂದ್ ಶಾವಲಿ ದರ್ಗಾ. ಅಲ್ಲಿಂತ್ರನೇ ಸ್ವಲ್ಪ ಮುಂದೆ ಬಂದರೆ ದರ್ಗಾ ಇದೆ. ಸೊ ದರ್ಗಾಗೆ ಹೋದ್ವಿ.
ಬಹಳ ತಣ್ಣನೆ ವಾತಾವರಣ ಇತ್ತು ಅಲ್ಲಿ. ಹೋಗಿ ಸ್ವಲ್ಪ ಕುತ್ಕೊಂಡು ನೀರು ಗೀರು ಕುಡ್ದು. ಸೊ ಒಳಗಡೆನೆ ಒಂದು ಬೇವಿನ ಮರ ಇದೆ, ದೊಡ್ಡದಾಗಿದೆ. ಮತ್ತು ನಾವು ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಸೊ ಮತ್ತು ದಾವಣಗೆರೆ ಬಸ್ ಹತ್ತಿದ್ವಿ. ಇಲ್ಲಿ ನೋಡಿ ಗಾಯ್ಸ್, ಹಲಸಿನ ಹಣ್ಣು ಸಣ್ಣ ಸಣ್ಣ ಬಿಟ್ಟಿದ್ದೇವೆ. ಅಲ್ಲಿಂದ ಮತ್ತೆ ಮನೆಗೆ ಬಂದ್ವಿ ಗಾಯ್ಸ್. ಮತ್ತು ಮನೆಗೆ ಬಂದ್ವಿ. ಮತ್ತು ಬೆಳಗ್ಗೆ ಬೇಗ ಎದ್ದು ಕಾಲೇಜಿಗೆ ಹೋಗಿದ್ದೆ. ರೆಡಿ ಗಿಡಿ ಆಗಿ ಕಾಲೇಜಿಗೆ ಹೋದ್ವಿ. ನನ್ನ ಫ್ರೆಂಡ್ ಆಶಾ ಟ್ರೈ ಮಾಡ್ತಿದ್ದಾಳೆ ಲ್ಯಾಬ್ ಕೀ ಓಪನ್ ಮಾಡೋದು, ಆದರೆ ಲ್ಯಾಬ್ ಕೀನೇ ಸಿಗುತ್ತಿದ್ದಿಲ್ಲ ಆಕೆಗೆ. ಸೊ ಹುಡುಕಾಕತ್ಬಿಟ್ಟಿದ್ಲು ಆಕೆ. ಒಂದು ಟೆನ್ ಮಿನಿಟ್ಸ್ ಅಲ್ಲೇ ಹೊರಗೆ ಟ್ರೈ ಮಾಡ್ತಿದ್ವಿ. ಆಮೇಲೆ ಟ್ರೈ ಮಾಡಿ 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 ನೆಕ್ಸ್ಟ್ ಈ ಕೀ ಓಪನ್ ಆಯಿತು. ಸೊ ಮ್ಯಾಥ್ಸ್ ಲ್ಯಾಬ್ ಇತ್ತು, ಲ್ಯಾಬ್ ಕಂಪ್ಲೀಟ್ ಮಾಡಿದ್ವಿ. ಆಶಾಗಂತೂ ಯಾವಾಗಲೂ ರೆಡಿ ಫುಡ್ಡೇ ಸಿಗೋದು. ಸೊ ಪ್ರೋಗ್ರಾಮ್ ಟೈಪ್ ಮಾಡುವಂತಹ ಸಮಸ್ಯೆನೇ ಇಲ್ಲ. ಮತ್ತು ಕಾಲೇಜಿನಿಂದ ಬಸ್ ಇತ್ತು ತ್ರೀ ಓ ಕ್ಲಾಕಿಗೆ. ಸೊ ಬಸ್ನಿಂದ ಬಂದ್ವಿ. ಬಾಯ್ ಗಾಯ್ಸ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ನನ್ನ ವ್ಲಾಗ್ ನೋಡ್ತಾ ಇರಿ.